ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಅಕ್ರಮ ಹಣ ವರ್ಗಾವಣೆ ಪ್ರಕರಣದ ನೈಜ ರೂವಾರಿಗಳನ್ನು ಬಂಧಿಸಬೇಕು ಹಾಗೂ ಪ್ರಕರಣದ ಸಮಗ್ರ ತನಿಖೆ ನಡೆಸಬೇಕೆಂದು ಆಗ್ರಹಿಸಿ ಕೊಡಗು ಜಿಲ್ಲಾ ಬಿಜೆಪಿ ಮಡಿಕೇರಿಯಲ್ಲಿ ಪ್ರತಿಭಟನೆ ನಡೆಸಿತು. ಜಿಲ್ಲಾಡಳಿತ ಭವನದ ಮುಂದೆ ಸೇರಿದ ಪ್ರತಿಭಟನಾಕಾರರು ಕಾಂಗ್ರೆಸ್ ಸರ್ಕಾರ ಮತ್ತು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಸ್ಥಾನಕ್ಕೆ ರಾಜೀನಾಮೆ ನೀಡಿರುವ ಸಚಿವ ನಾಗೇಂದ್ರ ಅವರನ್ನು ತಕ್ಷಣ ಬಂಧಿಸಬೇಕೆಂದು ಕಾರ್ಯಕರ್ತರು ಆಗ್ರಹಿಸಿದರು.
ಹಿಂದೂಗಳನ್ನ ಬಿಡೋದಿಲ್ಲ, ಹಿಂದೂಗಳ ಬಿಡೋದಿಲ್ಲ, ಎಸ್ ಟಿ ಹಣ ಬಿಡೋದಿಲ್ಲ, ಎಸ್ ಟಿ ಹಣ ಕರ್ನಾಟಕ ಮಾಡ್ತೀರಾ? Down down Siddaramaiah, kick out, kick out, kick out Congress, boot out, boot out, boot out Congress. ತೊಲಗಲಿ ತೊಲಗಲಿ ಕಾಂಗ್ರೆಸ್ ತೊಲಗಲಿ.
ಹಣವನ್ನು ತಿಂದು ನೀರು ಕುಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಿನನಿತ್ಯದ ಸಾಮಗ್ರಿಗಳಿಗೆ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯಕ್ಕೆ, ಡಿ ಕೆ ಶಿವಕುಮಾರ್ಗೆ.
ಪ್ರತಿಭಟನೆಯ ಉದ್ದೇಶದ ಬಗ್ಗೆ ಮಾತನಾಡಿದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಯಾವ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನು ನಂಬಿ ಮತ ಚಲಾಯಿಸಿತೋ ಅದೇ ಸಮುದಾಯಕ್ಕೆ ಸೇರಬೇಕಾದ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಸರ್ಕಾರ ನುಂಗಿ ಹಾಕಿದೆ ಎಂದು ಆರೋಪಿಸಿದರು. ಈ ಹಣದಲ್ಲಿ ಕೇಂದ್ರದಿಂದ ಕೆಳವರ್ಗಕ್ಕೆ ಬಂದ ಅನುದಾನವೂ ಸೇರಿದೆ. ಪ್ರಕರಣ ಬೆಳಕಿಗೆ ಬರುತ್ತಿದ್ದಂತೆಯೇ ಕಾಟಾಚಾರಕ್ಕೆ ಅಧಿಕಾರಿಗಳ ವಿರುದ್ಧ ಮೊಕದ್ದಮೆ ದಾಖಲಿಸಲಾಗಿದೆ. ತಮಗೆ ಜೀವ ಬೆದರಿಕೆ ಇರುವ ಬಗ್ಗೆ ಅಧಿಕಾರಿಗಳೇ ಹೇಳಿಕೆ ನೀಡಿದ್ದಾರೆ ಎಂದು ಬೋಪಯ್ಯ ಆರೋಪಿಸಿದರು. ಜಾಲತಾಣದಲ್ಲಿ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಅವಾಚ್ಯ ಪದಗಳಿಂದ ನಿಂದಿಸಲಾಗುತ್ತಿದ್ದು, ಈ ಬಗ್ಗೆ ದೂರು ನೀಡಿದರೆ ಪೊಲೀಸರು ಯಾವುದೇ ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಒಂದು ವೇಳೆ ಬಿಜೆಪಿ ಕಾರ್ಯಕರ್ತರ ವಿರುದ್ಧ ದೂರು ಬಂದರೆ ತಕ್ಷಣ ಎಚ್ಚೆತ್ತುಕೊಳ್ಳಲಾಗುತ್ತಿದೆ. ಕೊಡಗಿನಲ್ಲಿ ಕಾಂಗ್ರೆಸ್ನವರಿಗೆ ಪ್ರತ್ಯೇಕ ಕಾನೂನಿದೆಯೇ ಎಂದು ಪ್ರಶ್ನಿಸಿದ ಬೋಪಯ್ಯ, ಆರೋಪಿತರ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ಸೋಮವಾರ ಎಲ್ಲಾ ಠಾಣೆಗಳ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು.
ಪ್ರತಿಭಟನೆ ಮಾಡಿದಾಗ ಇವತ್ತು ಆ ಪ್ರತಿಭಟನೆ ಮಾಡೋರ ಮೇಲೇನೆ ಕೇಸು. ಅದು ಮೊನ್ನೆ ವಿರಾಜಪೇಟೆಯಲ್ಲಿ ಆ ಪ್ರಕರಣ ನಡೆದಿದೆ. ಇವತ್ತು ಯಾರಾದರೂ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಹಾಕಿದರೆ ಅವರ ಮೇಲೆ ಕೇಸು, ಅವರ ಮೊಬೈಲ್ ಎಲ್ಲ ಸೀಸ್ ಮಾಡ್ತಾರೆ. ಮೊನ್ನೆ ದಿವಸ ಬಿಜೆಪಿ ಮೇಲೆ ಬೇಡದ ಎಲ್ಲ ಹಾಕಿದ್ದಾರೆ, ಕೋತಿಗಳು, ಇನ್ನು ಏನೇನೋ ಅವ್ಯಾಚ ಶಬ್ದಗಳಿಂದ ಹೇಳಿದ್ದಾರೆ. ನಾವು ಎಸ್ ಪಿಗೆ ಬಂದು ದೂರು ಕೊಟ್ರೆ ಅದು ಪೊಲೀಸ್ ಸ್ಟೇಷನ್ಗೆ ನೆನ್ನೆ ತಲುಪುತ್ತದೆ. ಪೊಲೀಸ್ನವರು ಇದು ಕೇಸ್ ಹಾಕಕ್ಕೆ ಬರಲ್ಲ, ಅವರು ಮಾಡಿದ್ದೆಲ್ಲ ಬರ್ತದೆ. ಮೊಬೈಲ್ ಸೀಸ್ ಮಾಡ್ತೀರಿ, ಇವ್ರದ್ದು ಯಾಕೆ ಬರಲ್ಲ?
ಕಾಂಗ್ರೆಸ್ಸಿಗೊಂದು ಕಾನೂನು, ಇತರರಿಗೊಂದು ಕಾನೂನು ಇದೆಯಾ ಈ ರಾಜ್ಯದಲ್ಲಿ? ನಾವು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತೇನೆ. ನೀವು ಎಫ್ ಐ ಆರ್ ಮಾಡದೆ ಹೋದ್ರೆ ಇಡೀ ಕಾರ್ಯಕರ್ತರನ್ನ ಕಪಿಗಳು, ಕೋತಿಗಳು, ಇನ್ನೊಂದು ಏನೇನೋ ಅವಿಯಾಚ ಶಬ್ದಗಳಿಗೆ ಎಫ್ ಐ ಆರ್ ಮಾಡದೆ ಹೋದ್ರೆ ಕಾನೂನು ಸುವ್ಯವಸ್ಥೆ ನಿಮ್ಮಿಂದ ಕಾಪಾಡಕ್ಕಾಗಲ್ಲ. ಸುವ್ಯವಸ್ಥೆ ಬೇಕು ಅಂತಾದ್ರೆ ಎಫ್ ಐ ಆರ್ ಮಾಡಿ ಒದ್ದು ಒಳಗಾಕಿ ಮೊಬೈಲ್ ಅವ್ರದ್ದು ಸೀಸ್ ಮಾಡಿ. ಕಾನೂನು ಎಲ್ರಿಗೂ ಒಂದೇ, ಯಾಕೆ ಮಾಡಲ್ಲ? ಇಲ್ಲದೆ ಹೋದ್ರೆ ಗಡುವನ್ನು ಕೊಡ್ತಾ ಇದ್ದೇನೆ. ಮುಂದಿನ ಸೋಮವಾರದೊಳಗೆ ನಾವು ಎಲ್ಲ ಪೊಲೀಸ್ ಸ್ಟೇಷನ್, ನಮ್ಮ ಬಿಜೆಪಿ ಅಂದ್ರೆ ನಾವು ಹೋರಾಟದಿಂದಲೇ ಬಂದಿದ್ದು, ಎಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂರ್ತೇವೆ. ಕೊಡಗಿನಾದ್ಯಂತ ಎಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಕೂರ್ತೇವೆ. ಆಮೇಲೆ ಕಾನೂನು ಸುವ್ಯವಸ್ಥೆ, ಒಂದು ಕಡೆ ಮಳೆ ಬಂದು ಅನಾಹುತ ಆಗ್ತಾ ಇದೆ, ನೀವು ಅದನ್ನ ನೋಡೋದು ಇದನ್ನ ನೋಡೋದು ಅನ್ನುವಂಥ ಸಮಸ್ಯೆಗೆ ನೀವು ಹುಟ್ಟಾಕೊಳ್ಬೇಡಿ. ನೀವು ಕಾನೂನು ಪ್ರಕಾರ ಕೆಲಸ ಮಾಡಿ. ಯಾರೋ ಅಧಿಕಾರ ಯಾರಿಗೂ ಶಾಶ್ವತ ಇಲ್ಲ. ನಾವು ನಾವು ಅಧಿಕಾರವನ್ನು ಮಾಡಿದ್ದೇವೆ, ಯಾವತ್ತು ಪೊಲೀಸ್ನವರಿಗೆ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದು ಮಾಡಲಿಲ್ಲ.
ಎಲ್ಲರಿಗೂ ಒಂದೇ ರೀತಿ ನೋಡಿ.
ಅಥವಾ ಈ ರೀತಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ನಾವು ಸ್ಥಾಪನೆ ಮಾಡಿದ್ದು, ನಮ್ಮ ಸರ್ಕಾರ ಸ್ಥಾಪನೆ ಮಾಡಿದ್ದು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅಭಿವೃದ್ಧಿ ವಾಲ್ಮೀಕಿ ಅಭಿವೃದ್ಧಿ ನಿಗಮವನ್ನ ಸ್ಥಾಪನೆ ಮಾಡಿದ್ದು ಬಿಜೆಪಿ ಸನ್ಮಾನ್ಯ ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ. ಇದು ಹಿಂದೆ ಎರಡ್ ಸಾವಿರದ ಎಂಟರಿಂದ ಇದ್ರಲ್ಲ, ಆಗ ಬಿಜೆಪಿ ಸರ್ಕಾರ ಮಾಡಿದೆ. ನಿಮಗೆ ಈಗ ತಿನ್ಲಿಕ್ಕೆ ಮಾಡ್ತೀರಿ. ಈ ರೀತಿ ಅನ್ಯಾಯವನ್ನ ಸಹಿಸಕ್ಕ ಆಗಲ್ಲ. ಹಾಗಾಗಿ ನಾನು ವಿನಂತಿಯನ್ನು ಮಾಡ್ತೇನೆ, ಕಾನೂನು ಸುವ್ಯವಸ್ಥೆ ದೇ ಈ ಈ ರಾಜ್ಯದಲ್ಲಿ ಏನಾಗ್ತಾ ಇದೆ ನಾನು ಅದನ್ನೆಲ್ಲ ವಿವರಗಳಿಗೆ ಹೋಗೋದಿಲ್ಲ. ಎಷ್ಟು ಕೊಲೆಗಳು ದಿನನಿತ್ಯ ನೋಡಿದ್ರೆ ಅತ್ಯಾಚಾರ, ಮರ್ಡರ್, ದರೋಡೆ ಇದೇ ಆಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲೂ ಅದು ಆಗಬಾರ್ದು ಅಂತಿದ್ರೆ ಯಾರೇ ಇರಲಿ ಕಾನೂನನ್ನು ಉಲ್ಲಂಘನೆ ಮಾಡಿದಾಗ ಅವ್ರನ್ನ ಒಳಗ.
ಬಡವರು ಮತ್ತು ದಲಿತರ ಹಣವನ್ನು ಕಾಂಗ್ರೆಸ್ ನುಂಗಿ ಹಾಕಿದೆ ಎಂದು ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಆರೋಪಿಸಿದರು. ಪರಿಶಿಷ್ಟರಿಗೆ ಮೀಸಲಾಗಿರುವ ಈ ಅನುದಾನದಲ್ಲಿ ಉಳಿಕೆಯಾದರೆ ಮುಂದಿನ ಸಾಲಿಗೆ ಬಳಸಿಕೊಳ್ಳಬೇಕಿತ್ತು. ಆದರೆ ಸರ್ಕಾರವೇ ಈ ಹಣವನ್ನು ಗ್ಯಾರಂಟಿಗೆ ಬಳಸಿಕೊಂಡಿದೆ. ದರ ಏರಿಕೆ ಮಾಡಿ ಜನವಿರೋಧಿ ನೀತಿ ಅನುಸರಿಸುತ್ತಿದೆ ಎಂದು ರಂಜನ್ ಆಪಾದಿಸಿದರು.
ಎಸ್ ಐ ಟಿಯನ್ನು ಹಾಕಿ ಈ ಕೇಸನ್ನು ಮುಚ್ಚಬಹುದು ಅಂತ ಹೇಳುವಂಥ ತೀರ್ಮಾನವನ್ನು ಮಾಡಿ ಎಸ್ ಐ ಟಿ ಕೊಟ್ಟಿದ್ರು. ಆದರೆ ನ್ಯಾಷನಲೈಸ್ ಬ್ಯಾಂಕಿಗೆ ಹಣ ಹೋಗಿದ್ದರಿಂದ ಆಟೋಮೆಟಿಕ್ ಆಗಿ ಅದು ಸಿ ಬಿ ಐಗೆ ಹೋಗ್ತದೆ. ಇವತ್ತು ಸಿ ಬಿ I enquiry ಕೂಡ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಬಡವರ ಹಣ, ದಲಿತ ವರ್ಗದವರ ಹಣನ ನುಂಗಿ ಹಾಕುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ. ಅದರ ಜೊತೆಗೆ ನಿಮಗೆಲ್ಲ ತಿಳಿದಾಗೆ ಏನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೊಡಬೇಕಾದಂಥ ಹಣ ಏನಿದೆ ಅದು ಯಾವತ್ತೂ ಕೂಡ ಕ್ಯಾರಿ ಫಾರ್ವರ್ಡ್ ಆಗಬೇಕು. ಉಳಿಕೆ ಆದರೆ ಅದನ್ನು ಪುನಃ ಮುಂದುವರಿಸುವಂಥ ಕೆಲಸವನ್ನು ಮಾಡಬೇಕು. ಅದನ್ನು ಕೂಡ ಇವತ್ತು ಬಿಟ್ಟಿ ಭಾಗಕ್ಕೆ ನುಂಗಿ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ.
ಅದರ ಜೊತೆಗೆ ನೀವು ನೋಡಿದ್ರಿ, ಇವತ್ತು ರೈತರಿಗೆ ಕೊಡುವಂಥ ತೊಂದರೆ ಏನು ಏನು ಸ್ಟ್ಯಾಂಪ್ ಪೇಪರ್ಲಿ ಒಂದು ಎಫಿಡವಿಟ್ ಮಾಡಬೇಕು ಅಂದಿದ್ರೆ, ಅದರ ಜೊತೆಗೆ ಒಂದು ಅವರ ಪಟಾಣಿ ಮಾಡಬೇಕು ಅಂತಿದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿಗೆ ಆಗ್ತಾ ಇತ್ತು. ಇವತ್ತು ಐನೂರು ರೂಪಾಯಿ ಏರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರ ಜೊತೆಗೆ ರಿಜಿಸ್ಟ್ರೇಷನ್ ಚಾರ್ಜನ್ನು ಜಾಸ್ತಿ ಮಾಡಿದ್ದಾರೆ. ಅದರ ಜೊತೆಗೆ ಪೆಟ್ರೋಲ್ ಡೀಸೆಲ್ಗೆ ರೇಟ್ ಜಾಸ್ತಿ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಎಲ್ಲ ಜನ ಕೂಡ ಒಂದು ರೀತಿಯ ತೊಂದರೆಯನ್ನು ಕೊಡುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಇದು ದಲಿತ ವಿರೋಧಿ ಸರ್ಕಾರ, ಇದು ರೈತ ವಿರೋಧಿ ಸರ್ಕಾರ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮುಖಂಡರಾದ ಯಮುನಾ ಚಂಗಪ್ಪ, ಉಮಾಪ್ರಭು, ವಿಕೆ ಲೋಕೇಶ್, ರಾಬಿನ್ ದೇವಯ್ಯ, ನಾಗೇಶ್ ಕುಂದಲ್ಪಾಡಿ, ಅನಿತಾ ಪೂವಯ್ಯ, ಸವಿತಾ ರಾಕೇಶ್, ಮಹೇಶ್ ಜೈನಿ, ಉಮೇಶ್ ಸುಬ್ರಹ್ಮಣಿ, P M Ravi, K S Ramesh, Arun Shetty, B K Arun Kumar, B K Jagadish, Bollajira Ayyappa ಮತ್ತಿತರರು ಪಾಲ್ಗೊಂಡಿದ್ದರು.